ಇದು ವಾಟೆ ಹುಳಿ, ಕತ್ತರಿಸಿ ಒಣಗಿಸಿದ ಒಣಗಿಸಿಟ್ಟಂತಹ ವಾಟೆ ಹುಳಿ. ಈ ವರ್ಷ ಒಂದು ಸ್ವಲ್ಪ ವಾಟೆ ಹಣ್ಣು ಸಿಕ್ಕಿತ್ತು. ಅದನ್ನೆಲ್ಲ ಚಿಕ್ಕದಾಗಿ ಹೆಚ್ಚಿ ಅದನ್ನ ಬಿಸಿಲಲ್ಲಿ ಪ್ರತಿ ದಿವಸ ಒಣಗಿಸಿ ಸುಮಾರು ಒಂದು ಹದಿನೈದು ದಿನ ಚೆನ್ನಾಗಿ ಬಿಸಿಲಿದ್ದರೆ ಒಣಗಬೇಕಾಗ್ತದೆ. ಈ ವಾಟೆ ಹುಳಿ ಅನ್ನೋದು ಮಲೆನಾಡು ಮತ್ತು ಕರಾವಳಿಯಲ್ಲಿ ಒಂದು ವಿಶೇಷವಾದಂತಹ ಹಣ್ಣು. ಎತ್ತರವಾದ ಮರ. ಹಿಂದೆಲ್ಲ ಮಲೆನಾಡಲ್ಲಿ ಈ ಹುಣಸೆ ಹುಳಿ ಬದಲಾಗಿ ಇದನ್ನೇ ಹೆಚ್ಚಾಗಿ ಬಳಸ್ತಾ ಇದ್ದರು. ಇತ್ತೀಚೆಗೆ ಕೆಲಸಗಾರರ ಕೊರತೆ, ಇವುಗಳ ಸಂಸ್ಕರಣೆ ವೆಚ್ಚ ಎಲ್ಲ ಹೆಚ್ಚಾಗಿದ್ದರಿಂದ ಯಾರು ಭಾಳ ಜನ ಇದನ್ನು ಸಂಸ್ ಸಂಗ್ರಹ ಮಾಡ್ತಾ ಇಲ್ಲ. ಇದರಿಂದ ಪುಡಿ ಮಾಡಿಟ್ಕೊಂಡ್ಬಿಟ್ಟು ಹುಳಿ ಬದಲಾಗಿ ಬಳಸ್ತಾರೆ. ಹುಣಸೆ ಹಣ್ಣಿನ ಬದಲಾಗಿ ಇದನ್ನು ಸಾರು, ಚಟ್ನಿ ಇತ್ಯಾದಿಗಳಿಗೆಲ್ಲ ಹಾಕ್ಬೋದು. ಈ ಹಣ್ಣಿಂದ ಇನ್ನೊಂದು ವಿಶೇಷ ಅಂದರೆ ಇದು ಆರೋಗ್ಯಕ್ಕೆ ಕೂಡ ಬಹಳ ಒಳ್ಳೆಯದು. ಈ ಹಣ್ಣಿನ ಸೇವನೆಯಿಂದ ವಾತ, ಪಿತ್ತ ಶಮನ ಆಗ್ತದೆ ಮತ್ತು ಇದು ರಕ್ತವರ್ಧಕವಾಗಿ ಕೆಲಸ ಮಾಡ್ತದೆ. ಈ ಹಣ್ಣಿನ ತಿರುಳು ಲಿವರ್ ಅಥವಾ ಯಕೃತ್ತಿಗೆ ತುಂಬ ಒಳ್ಳೆಯದು. ಪಿತ್ತ ದೋಷಗಳನ್ನು ಇದು ನಿವಾರಣೆ ಮಾಡ್ತದೆ. ಹಾಗಾಗಿ ಹುಣಸೆ ಹಣ್ಣಿನ ಬದಲಾಗಿ ಆದಷ್ಟು ಈ ವಾಟೆ ಹುಳಿಯನ್ನು ಬಳಕೆ ಮಾಡೋದು ಒಳ್ಳೆಯದು. ಆದರೆ ಈಗ ಬೆಲೆ ಮಾತ್ರ ಜಾಸ್ತಿ ಆಗ್ತದೆ. ಆನ್ಲೈನಲ್ಲಿ ನೂರು ಗ್ರಾಮಿಗೆ ನೂರೆಪ್ಪತ್ತು ರೂಪಾಯಿ ಅಂತ ತೋರಿಸ್ತಾರೆ. ಹಳ್ಳಿಗಳಲ್ಲೂ ಕೂಡ ಸಿಗೋದು ಕಡಿಮೆ ಆಗ್ತಾಯಿದೆ. ಹೀಗೆ ಕಾಡು ಕಡೆ ಹೋದಾಗ ಎಲ್ಲರೂ ಕಂಡರೆ ಒಂದು ಸ್ವಲ್ಪ ಹಣ್ಣುಗಳನ್ನು ತಂದರೆ ಸಂಗ್ರಹ ಮಾಡಿ ಇಟ್ಕೋಬೋದು. ಸರಿ ಫ್ರೆಂಡ್ಸ್, ಇನ್ನೊಮ್ಮೆ ಮತ್ತೊಂದು ಕಾಡು ಹಣ್ಣಿನ ಪರಿಚಯದೊಂದಿಗೆ ಭೇಟಿಯಾಗೋಣ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್.